RCB trade ಬಗ್ಗೆ ಬಿಗ್ ಅಪ್ಡೇಟ್. SRH management ಮಾಡಿದ್ರ ಎಡವಟ್ಟು? ಫೈನಲಿ MS ಧೋನಿಯವರು IPL ನ ಫ್ಯೂಚರ್ ಏನು? ಇದ್ರ ಬಗ್ಗೆ ಮೂರು ಅಪ್ಡೇಟ್ಸ್ ಇದಾವೆ. ಇದ್ರ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರೋ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬ IPL fans ಈಗಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಅಪ್ಡೇಟ್ SRH team ಇಂದ ಬರ್ತಾ ಇದೆ. SRH management ಬರೋಬ್ಬರಿ ಎರಡು ಸೂಪರ್ ಸ್ಟಾರ್ಸ್ಗೆ 58 ಕೋಟಿ ರೂಪಾಯಿ ಕೊಡ್ತೀವಿ ವರ್ಷಕ್ಕೆ, ಆದ್ರೆ ನೀವು ಇಂಟರ್ನ್ಯಾಷನಲ್ ಮ್ಯಾಚ್ ಅನ್ನು ಆಡಬಾರ್ದು, ಜಸ್ಟ್ ಕೇವಲ ಲೀಗ್ ಮ್ಯಾಚ್ ಅನ್ನು ಮಾತ್ರ ಆಡಬೇಕಂತೇಳಿ ಆಫರ್ನ ಕೊಟ್ಟಿದ್ದಾರೆ. ಬರೋಬ್ಬರಿ 58 ಕೋಟಿ ರೂಪಾಯಿ ವರ್ಷಕ್ಕೆ. ಯಾರಿಗಪ್ಪ ಅಂದ್ರೆ ಎರಡು ಸೂಪರ್ ಸ್ಟಾರ್ ಆದಂತಹ ಟ್ರಾವಿಸ್ ಹೆಡ್ ಮತ್ತು ಪ್ಯಾಟ್ ಕಮಿನ್ಸ್ ಅವರಿಗೆ ಈ ಒಂದು ಆಫರ್ನ ಕೊಟ್ಟಿದ್ದಾರೆ. ಆದ್ರೆ ಈ ಆಫರ್ನ ಅವರು ರಿಜೆಕ್ಟ್ ಮಾಡಿದ್ದಾರೆ. ಸೊ ಅವರಿಗೊಂದು ಬಿಗ್ ಹ್ಯಾಟ್ಸ್ ಆಫ್ ನನ್ನ ಕಡೆಯಿಂದ. ಆದ್ರೆ ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂದ್ರೆ, SRH management just Travis head ಮತ್ತು ಪ್ಯಾಟ್ ಕಮಿನ್ಸ್ಗೆ ಅಷ್ಟೇ ಆಫರ್ನ ಕೊಟ್ಟಿಲ್ಲ. ಇವರು ಪಾಸ್ಟಲ್ಲಿ ಗೊತ್ತಿರಬೇಕು ನೀವು, ಅಲ್ಲಿ T20ಯಲ್ಲಿ one of the best batter ಆಗಿರುವಂತಹ ಹೆನ್ರಿ ಕ್ಲಾಸನ್ ಅವರಿಗೆ ಸಹ ಈ ಒಂದು ಆಫರ್ನ ಕೊಟ್ಟಿದ್ರು. ಆದ್ರೆ ಆ ಒಂದು ಆಫರ್ನ ಹೆನ್ರಿ ಕ್ಲಾಸನ್ ಅವರು ಆಕ್ಸೆಪ್ಟ್ ಮಾಡಿದ್ದಾರೆ. ಅದೇ ಒಂದು ರೀಸನ್ ಮೇಲೆ ಹೆನ್ರಿ ಕ್ಲಾಸನ್ ಅವರು ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡಿದ್ರು. ಬಟ್ ಯಾಕೆ ಅವರು ಇಷ್ಟು ಬೇಗ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡಿದ್ರು ಅಂತ ನಮಗೆ ಒಂದು ಡೌಟ್ ಇತ್ತು. ಬಟ್ ಈಗ ಆ ಒಂದು ಡೌಟ್ ಕ್ಲಿಯರ್ ಆಗಿದೆ. ಇಲ್ಲಿ ಮೇನು ವಿಲನ್ ಯಾರಪ್ಪ ಅಂದ್ರೆ ಅದು SRH management ಅವರಿಗೆ ಆಫರ್ನ ಕೊಟ್ಟಿದ್ರು. ಸೊ ಎಷ್ಟು ಆಫರ್ನ ಕೊಟ್ಟಿದ್ರೆ ನಮಗೆ ಕ್ಲಾರಿಟಿ ಇಲ್ಲ. ಬಟ್ ಈಗ ಆ ಒಂದು ಸತ್ಯ ಹೊರಗೆ ಬರ್ತಾ ಇದೆ. ಸೊ ರೀಸೆಂಟ್ ಆಗಿ ಒಂದು ಆಫರ್ನ ಕೊಟ್ಟಿದ್ದಾರೆ ಪ್ಯಾಟ್ ಕಮಿನ್ಸ್ಗೆ ಮತ್ತು ಟ್ರಾವಿಸ್ ಹೆಡ್ಗೆ. ಆದ್ರೆ ಈ ಆಫರ್ನ ಅವರು ರಿಜೆಕ್ಟ್ ಮಾಡಿದ್ದಾರೆ. ಅವ್ರಿಗೆ ಗೊತ್ತು, ಸೊ ಈ ಒಂದು ಲೀಗ್ ಮ್ಯಾಚ್ಗಿಂತ ನಮಗೆ ನಮ್ಮ ದೇಶ ಇಂಪಾರ್ಟೆಂಟ್ ಅಂತೇಳಿ. ಅದೇ ಒಂದು ರೀಸನ್ ಮೇಲೆ ಈ ಒಂದು ಆಫರ್ನ ರಿಜೆಕ್ಟ್ ಮಾಡಿದ್ದಾರೆ. SRH management ಯಾಕೆ ಈ ತರ ಮಾಡ್ತಿದ್ದಾರೆ ಗೊತ್ತಿಲ್ಲ. ಇದು ಮಾತ್ರ ನನ್ನ ಪ್ರಕಾರ ಬಿಗ್ ಕ್ರೈಮ್ ಆಗುತ್ತೆ. ಯಾಕೆಂದ್ರೆ international cricket is very very important. So ನಮ್ಮ BCCI ಐದರು ಏನೋ ಒಂದು ಆಕ್ಷನ್ ತಗೋಬೇಕಾಗುತ್ತೆ, SRH management ಈ ತರ ಮಾಡಿದ್ರೆ ಅಂತ ನನ್ನ ವ್ಯೂ. ಬಟ್ ಪ್ರತಿಯೊಬ್ಬ IPL fans ನೀವು ನಂತರ ಇದು ಬೆಸ್ಟಾ ಅಥವಾ ವರ್ಸ್ಟಾ ಕಮೆಂಟ್ ಮಾಡಿ. ಇಲ್ಲಿ ಆಸ್ಟ್ರೇಲಿಯಾ ಕ್ರಿಕೆಟ್ ಮ್ಯಾನೇಜ್ಮೆಂಟ್ ಆಗಲಿ ಅಥವಾ ಸೌತ್ ಆಫ್ರಿಕಾ ಕ್ರಿಕೆಟ್ ಮ್ಯಾನೇಜ್ಮೆಂಟ್ ಆಗಲಿ, ಈ ತರ ಬಿಗ್ ಬಿಗ್ ಪ್ಲೇಯರ್ಸ್ಗೆ ಆಫರ್ ಕೊಟ್ಟರೆ ಅವ್ರು ಏನು ಮಾಡಬೇಕು? ಅವರ ಕ್ರಿಕೆಟ್ ಏನಾಗಬೇಕು? ಆಸ್ಟ್ರೇಲಿಯಾ ಕ್ರಿಕೆಟ್ ಏನಾಗಬೇಕು ಅಥವಾ ಸೌತ್ ಆಫ್ರಿಕಾ ಕ್ರಿಕೆಟ್ ಏನಾಗಬೇಕು ಗುರು? ಸೊ ನೀವೇ ಥಿಂಕ್ ಮಾಡಿ, ಕಮೆಂಟ್ಸ್ ಮಾಡಿ. ಬಟ್ ನನ್ನ ಪ್ರಕಾರ ಇದು ಒಳ್ಳೇದಲ್ಲ, ಕ್ರಿಕೆಟ್ಗೆ ಒಳ್ಳೇದಲ್ಲ, ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಒಳ್ಳೇದಲ್ಲ. ನೆಕ್ಸ್ಟ್ ಅಪ್ಡೇಟು, MS Dhoni ಅವರ ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಸೊ MS Dhoni ಅವರು ಆಲ್ ಸೆಟ್ ಫಿಟ್ ಇದ್ದಾರೆ ಮತ್ತು ಆಕ್ಟಿವ್ ಇದ್ದಾರೆ. ಮತ್ತು ಕೆಲವೊಂದು ರಿಪೋರ್ಟ್ಸ್ ನ ಪ್ರಕಾರ MS Dhoni ಅವರು ನೆಕ್ಸ್ಟ್ IPL 2026 ಅಲ್ಲಿ ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದಾರೆ. ಇದು ಮಾತ್ರ ಬಿಗ್ಗೆಸ್ಟ್ ಅಪ್ಡೇಟ್ ಪ್ರತಿಯೊಬ್ಬ CSK ಫ್ಯಾನ್ಸ್ಗೆ ಮತ್ತು ಪ್ರತಿಯೊಬ್ಬ MS ಧೋನಿಯವರ ಫ್ಯಾನ್ಸ್ಗೆ. ಸೊ ಧೋನಿಯವರು ಪ್ರಾಬಲಿ ಇನ್ನು 2ರಿಂದ 3 ವರ್ಷ ಆಡುವಂತಹ ಎಲ್ಲಾ ಚಾನ್ಸ್ ಇದೆ. ನೆಕ್ಸ್ಟ್ ಮಿನಿ ಆಕ್ಷನ್ ವರೆಗೂ ಇವರು CSK team ಅಲ್ಲಿ ಆಡ್ತಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ. ಸೊ ನೆಕ್ಸ್ಟ್ ಮೆಗಾ ಆಕ್ಷನ್ IPL 2028 ಅಲ್ಲಿ ಆ ಒಂದು ಮೆಗಾ ಆಕ್ಷನ್ ಇರುತ್ತೆ. ಆ ಒಂದು ಮೆಗಾ ಆಕ್ಷನ್ ಮುಂಚೆ MS ಧೋನಿರು ರಿಟೈರ್ಮೆಂಟ್ ನ ಕೊಡ್ತಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ. So might be just IPL 2026 ಅಷ್ಟಲ್ಲ, IPL 2027 ಸಹ MS ಧೋನಿರು ಆಡ್ತಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ ಗುರು. ಸೊ ಇದು ಮಾತ್ರ ಪ್ರತಿಯೊಬ್ಬ ಧೋನಿ ಫ್ಯಾನ್ಸ್ಗೆ ಒಂಥರ ಹಬ್ಬ ಇದ್ದಂಗೆ. ಸೊ ನೀವೇನಂತೀರ ಧೋನಿ ಫ್ಯಾನ್ಸ್? ತಪ್ಪದೆ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್, RCB team ಇಂದ ಒಂದು ಟ್ರೇಡ್ ಬಗ್ಗೆ ಸೂಪರ್ ಡೂಪರ್ ಅಪ್ಡೇಟ್ ಬರ್ತಿದೆ. ಸೊ ಏನಪ್ಪಾ ಅಂದ್ರೆ, RCB management next IPL 2026 ಗೆ ಪ್ಲಾನ್ಸ್ ನ ಸೈಲೆಂಟ್ ಆಗಿ ಮಾಡ್ತಾ ಇದ್ದಾರೆ. ಲೇಟೆಸ್ಟ್ ಆಗಿ ಅವರು ಟ್ರಯಲ್ಸ್ ನ ಕಂಪ್ಲೀಟ್ ಮಾಡಿದ್ದಾರೆ. ಈಗ ಲೇಟೆಸ್ಟ್ ರಿಪೋರ್ಟ್ಸ್ ನ ಪ್ರಕಾರ ಲಕ್ನೋ ಸೂಪರ್ ಜೈಂಟ್ ಮ್ಯಾನೇಜ್ಮೆಂಟ್ RCBಗೆ ಅಪ್ರೋಚ್ ಮಾಡಿದ್ದಾರೆ ಲಿಯಮ್ ಲಿವಿಂಗ್ಸ್ಟನ್ ಗೆ ಟ್ರೇಡ್ ಬಗ್ಗೆ. ಅದೇ ರೀತಿಯಾಗಿ ಇಲ್ಲಿ ಲಕ್ನೋ ಸೂಪರ್ ಜೈಂಟ್ ದವರು ಅವರು ಡೇವಿಡ್ ಮಿಲ್ಲರ್ ನ ಕೊಡೋಕೆ ರೆಡಿ ಇದ್ದಾರೆ. ಆದ್ರೆ RCB management ಈ ಒಂದು ಟ್ರೇಡ್ ಬಗ್ಗೆ ಸ್ಟಿಲ್ ಆ ಒಂದು ಡಿಸ್ಕಷನ್ ಆಗಿಲ್ಲ. ಬಟ್ ರಿಪೋರ್ಟ್ಸ್ ನ ಪ್ರಕಾರ ಡೇವಿಡ್ ಮಿಲ್ಲರ್ RCBಗೆ ಮತ್ತು RCB ಇಂದ ಲಿಯಮ್ ಲಿವಿಂಗ್ಸ್ಟನ್ ಲಕ್ನೋ ಸೂಪರ್ ಜೈಂಟ್ಗೆ ಟ್ರೇಡ್ ಬಗ್ಗೆ ಆ ಒಂದು ಹ್ಯೂಜ್ ಇನ್ಫಾರ್ಮೇಶನ್ ಬರ್ತಿದೆ. ಬಟ್ ಈ ಒಂದು ಇನ್ಫಾರ್ಮೇಶನ್ ಆಗಲಿ, ಈ ಒಂದು ಅಪ್ಡೇಟ್ಸ್ ಆಗಲಿ RCB management accept ಮಾಡಿದ್ರೆ ಮಾತ್ರ ಇದು ಓಕೆ ಆಗುತ್ತೆ. ಬಟ್ ಜಸ್ಟ್ ಟಾಕ್ಸ್ ಮಾತ್ರ ಆಗ್ತಿದಾವೆ. ಬಟ್ ಕ್ಲಾರಿಫಿಕೇಶನ್ ನಮಗೆ ಅದು ನವೆಂಬರ್ ಮಂತ್ ಅಂತಲೇ ಗೊತ್ತಾಗುತ್ತೆ. ನವೆಂಬರ್ 18 ಅಥವಾ ನವೆಂಬರ್ 21ಕ್ಕೆ ಆ ಒಂದು ರಿಟೆನ್ಷನ್ ಇರುತ್ತೆ. ಆ ಒಂದು ರಿಟೆನ್ಷನ್ ಆದಾಗ ನಮಗೆ ಯಾವೆಲ್ಲ ಪ್ಲೇಯರ್ಸ್ ಟ್ರೇಡ್ ಆಗಿದ್ದಾರೆ, ಯಾವೆಲ್ಲ ಪ್ಲೇಯರ್ಸ್ ಟ್ರೇಡ್ ಆಗಿಲ್ಲ ಅಂತೇಳಿ ನಮಗೆ ಅವಾಗ ಅಪ್ಡೇಟ್ ಗೊತ್ತಾಗುತ್ತೆ. ಬಟ್ ಆಸ್ ಪರ್ ರಿಪೋರ್ಟ್ಸ್ ನ ಪ್ರಕಾರ ಈ ಒಂದು ಟ್ರೇಡ್ ಬಗ್ಗೆ ಡಿಸ್ಕಷನ್ ಆಗ್ತಾ ಇದೆ, ಲಿಯಮ್ ಲಿವಿಂಗ್ಸ್ಟನ್ ಲಕ್ನೋಗೆ, ಲಕ್ನೋಯಿಂದ ಡೇವಿಡ್ ಮಿಲ್ಲರ್ RCBಗೆ ಅಂತೇಳಿ. ಸೊ ಪ್ರತಿಯೊಬ್ಬ RCB fans ನೀವೇನಂತೀರಾ? ಡೇವಿಡ್ ಮಿಲ್ಲರ್ RCBಗೆ ಟ್ರೇಡ್ ಆಗ್ಬೇಕಾ ಅಥವಾ ಬೇಡ? ತಪ್ಪದೆ ಪ್ರತಿಯೊಬ್ಬ RCB fans comment ಮಾಡಿ. ಬಟ್ ನನ್ನ ಪ್ರಕಾರ ಡೇವಿಡ್ ಮಿಲ್ಲರ್ಗೆ ಈಗ 36, ಆಲ್ಮೋಸ್ಟ್ 36 ಏಜ್ ಆಗ್ತಾ ಬರ್ತಿದೆ. ರೀಸೆಂಟ್ ಆಗಿ ಅವರ ಫಾರ್ಮ್ ಸರಿಯಾಗಿಲ್ಲ. ಲಿಯಮ್ ಲಿವಿಂಗ್ಸ್ಟನ್ ಮತ್ತು ಡೇವಿಡ್ ಮಿಲ್ಲರ್ಗೆ ಕಂಪೇರ್ ಮಾಡಿದ್ರೆ ನನಗೆ ಲಿಯಮ್ ಲಿವಿಂಗ್ಸ್ಟನ್ ಬೆಸ್ಟ್ ಅಂತ ಕಾಣುತ್ತೆ. ಲಿಯಮ್ ಲಿವಿಂಗ್ಸ್ಟನ್ ಸೊ ಆಲ್ರೌಂಡರು ಮತ್ತು ಬಾಲಿಂಗ್ ಸಹ ಹಾಕುವಂತ ಎಲ್ಲ ಕ್ಯಾಲಿಬರ್ ಇದೆ ಮತ್ತು ಬ್ಯಾಟಿಂಗ್ ಮಾಡ್ತಾರೆ. But Liam Livingstone last IPL ಅಲ್ಲಿ ಫ್ಲಾಪ್ ಆಗಿದ್ದಾರೆ. ಬಟ್ ಕಂಪೇರ್ ಟು ಅಂದ್ರೆ ಡೇವಿಡ್ ಮಿಲ್ಲರು ಮತ್ತು ಲಿಯಮ್ ಲಿವಿಂಗ್ಸ್ಟನ್ಗೆ ಕಂಪೇರ್ ಮಾಡಿದ್ರೆ ಲಿಯಮ್ ಲಿವಿಂಗ್ಸ್ಟನ್ ಸ್ವಲ್ಪ ಬೆಟರ್ ನನಗೆ ಅನಿಸಿದ ಮಟ್ಟಿಗೆ. ಡೇವಿಡ್ ಮಿಲ್ಲರು ಡೇಂಜರಸ್ ಪ್ಲೇಯರು, ಯಾವ ಟೈಮಲ್ಲಿ ಬೇಕಾದರೂ ಗೇಮನ್ನು ಚೇಂಜ್ ಮಾಡುವಂತಹ ಎಲ್ಲಾ ಕ್ಯಾಲಿಬರು ಡೇವಿಡ್ ಮಿಲ್ಲರ್ಗೆ ಇದೆ. But recent form, age factor ಬಗ್ಗೆ ಡಿಸ್ಕಷನ್ ಮಾಡಿದ್ರೆ ನೋಡ್ಬೇಕಾಗುತ್ತೆ. ಬಟ್ RCB fans ನೀವೇನಂತೀರ? ಡೇವಿಡ್ ಮಿಲ್ಲರ ಅಥವಾ ಲಿಯಮ್ ಲಿವಿಂಗ್ಸ್ಟನ್? ತಪ್ಪದೆ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ಡೌಟ್ ಇದ್ರೂ ಪ್ರತಿಯೊಬ್ಬ IPL fans ತಪ್ಪದೆ ಕಾಮೆಂಟ್ಸ್ ಮಾಡಿ. ನಿಮ್ಮೆಲ್ಲ ಕಾಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.